Hello everyone, welcome back to Shruthi Ajith Kumar vlogs. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ನನ್ನ ಬ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನನ್ನ ಡೇ ಸ್ಟಾರ್ಟ್ ಆಯಿತು ಡೈಲಿ ರೂಟೀನ್ ಜೊತೆಗೆ. ನಾನು ಬೆಳಗ್ಗೆ ಎದ್ದ ತಕ್ಷಣ ಆರನ್ ಬಾಕ್ಸ್ಗೆ ದೋಸೆ ಪ್ರಿಪೇರ್ ಮಾಡೋದ್ರಿಂದ ನನ್ನ ಡೇ ಸ್ಟಾರ್ಟ್ ಆಯಿತು ಇವತ್ತು. ಅವನ ಬಾಕ್ಸ್ಗೆ ನಾನು ಸ್ಮಾಲ್ ಸ್ಮಾಲ್ ದೋಸೆನ ಮಾಡಿ ಹಾಕಿದೆ ಒಂದು. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಕೂಡ ಅವನಿಗೆ ನಾನು ಒಂದು ಸ್ಮಾಲ್ ದೋಸೆನ ತಿನ್ನಿಸಿದೆ. ಹಾಗೆ ಅದ್ರ ಮೇಲೆ ಈ ಥರ ಚಟ್ನಿ ಪೌಡರ್ನ ಹಾಕಿ ಆಮೇಲೆ ಸ್ವಲ್ಪ ತುಪ್ಪನ ಹಾಕಿದ್ರೆ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಒಂದು ದೋಸೆನ ಅವನಿಗೆ ನಾನು ಚಟ್ನಿ ಜೊತೆ ತಿನ್ನಿಸಿದೆ. ಹಾಗೆ ಬಾಕ್ಸ್ಗೆ ಪನ್ನೀರನ್ನ ನಾನು ಈ ಥರ ಫ್ರೈ ಮಾಡ್ಕೊಂಡಿದ್ದೆ. ಆಮೇಲೆ ಒಂದು ದೋಸೆ ಹಾಗೆ ಆ್ಯಪಲ್ ಕೂಡ ಹಾಕಿದ್ದೆ. ನಾನು ಇವತ್ತು ಡೇಯಲ್ಲಿ ಬ್ಲಾಗ್ ಮಾಡಿಲ್ಲ, ಯಾಕಂದರೆ ಸ್ವಲ್ಪ ಕೆಲಸ ಇತ್ತು, ನನಗೆ ಹೊರಗಡೆ ಕೂಡ ಹೋಗಿ ಬರಬೇಕಿತ್ತು. ಸೊ ಹೋಗಿ ಬಂದಾದಮೇಲೆ ಮಧ್ಯಾಹ್ನ ನಾನು ಸ್ವಲ್ಪ ಅಡುಗೆನ ಮಾಡಿಕೊಂಡೆ. ಅಂದರೆ ದಾಲ್ ಮತ್ತು ರೈಸ್ ಅಷ್ಟೇ ಮಾಡ್ಕೊಂಡಿದ್ದು. ಹಾಗೆ ಪನ್ನೀರ್ ಇತ್ತಲ್ಲ, ಸೊ ಅದನ್ನೇ ನಾನು ಫ್ರೈ ಮಾಡಿ ಅವನಿಗೆ ಆರೋಗ್ಯ ಕೊಟ್ಟೆ. ನೋಡಿ, ನಾನು ಜಸ್ಟ್ ಸಿಂಪಲ್ಲಾಗಿ ದಾಲ್ ಮಾತ್ರ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಈವ್ನಿಂಗಿಂದ ನನ್ನ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ. ಈವ್ನಿಂಗೆ ನಂಗೆ ಸ್ವಲ್ಪ ಬಟ್ಟೆ ಎಲ್ಲ ಜೋಡಿಸಿಟ್ಕೋಬೇಕಿತ್ತು, ಆರೊಂದು ಹಾಗೆ ಅವರಪ್ಪದು ಎಲ್ಲನೂ. ಸೊ ನೋಡಿ, ಒಂದು ಇದು ಗೃಹ ಪ್ರವೇಶದ ಬಟ್ಟೆ ನಮ್ಮದು. ಇದು ಸಿಕ್ಸ್ ಟು ಸೆವೆನ್ ತೌಸಂಡ್ ಆಯಿತು. ಚೆನ್ನಾಗಿದೆ, ಅಂದರೆ ಪ್ಯೂರು ಸಿಲ್ಕ್ ಹಾಗೆ ಚಂದೇರಿ ಸಿಲ್ಕ್ ಮಿಕ್ಸ್ ಇರೋ ಚಂದೇರಿ ಸಿಲ್ಕ್ ಇರೋದಿದು. ಸೊ ಇದು ನಾನು ಆನ್ಲೈನಲ್ಲಿ, ಇನ್ಸ್ಟಾಲ್ಲಿ ಆನ್ಲೈನಲ್ಲಿ ಪೀಕಾಕ್ ಬುಟಿಕ್ ಅಂತ ಸಮಥಿಂಗ್ ಇದೆ, ನಾನು ಅಲ್ಲಿ ಪರ್ಚೇಸ್ ಮಾಡಿದ್ದು. ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸುತ್ತೆ ಅವನಿಗೆ. ಆಮೇಲೆ ಇದು ಶರ್ಟ್ಗಳು ಮೂರು ಇದೆ, ಇದನ್ನು ನಾನು ಐರನ್ ಮಾಡಿ ಹ್ಯಾಂಗ್ ಮಾಡಿಟ್ಟಿದ್ದೀನಿ. ಬಟ್ ಅವ್ನಿಗೆ ಹಾಕೋದೇ ಇಲ್ಲ, ಯಾಕಂದರೆ ಎಲ್ಲರೂ ಹೋಗೋಷ್ಟೊತ್ತಿಗೆ ಕಂಫರ್ಟೇಬಲ್ ಅಂತ ಅಷ್ಟು ಟೀ ಶರ್ಟ್ನೇ ಹಾಕ್ಕೊತಾರೆ ಮಕ್ಕಳು. ಹಾಗಾಗಿ ಶರ್ಟ್ಗಳು ತೊಗೊಳ್ಳೋದು ವೇಸ್ಟ್ ಅಂತ ನಾನು ಅಂದ್ಕೊತೀನಿ. ಇವಾಗ ಇವಾಗ ಅದಕ್ಕೆ ನಾನು ಜಾಸ್ತಿ ಅವ್ನು ಟೀ ಶರ್ಟ್ಗಳನ್ನೇ ತೊಗೊಳ್ಳೋದು, ಶರ್ಟ್ ತೊಗೊಳ್ಳೋದಿಲ್ಲ. ಹಾಗೆ ಇದು ಬಟ್ಟೆ ಎಲ್ಲ ಹ್ಯಾಂಗ್ ಮಾಡಿ ಇಡ್ತಾಯಿದ್ದೀನಿ. ಫೋಲ್ಡ್ ಮಾಡಿಟ್ಟರೆ ಯಾವ ಬಟ್ಟೆ ಇದೆ ಅಂತ ಗೊತ್ತಾಗಲ್ಲ, ಹಾಗಾಗಿ ಹ್ಯಾಂಗ್ ಮಾಡಿ ಇಟ್ಕೊಂಡ್ರೆ ಯಾವುದಾದ್ರು ಬಟ್ಟೆಯಿಂದ ಬೇಗ ಬೇಗ ನೋಡಿಬಿಟ್ಟು ತಗೊಬಾರ್ದು. ಅದಕ್ಕೆ ನಾನೆಲ್ಲ ಹ್ಯಾಂಗರ್ಗೆ ಹಾಕಿಬಿಟ್ಟು ಹಾಕ್ತಾಯಿದ್ದೀನಿ ಎಲ್ಲ ಬಟ್ಟೆನೂ. ಫೋಲ್ಡ್ ಮಾಡಿಟ್ಟಿರೋದ್ರಿಂದ ನಮ್ಗೆ ಬಟ್ಟೆ ಕೆಲವು ಬಟ್ಟೆ ಕೂಡ ಸಿಗಲ್ಲ, ಆಮೇಲೆ ಅದಿರೋದು ಗೊತ್ತೂ ಆಗಲ್ಲ. ಸೊ ಈ ಥರ ಹಾಕಿಟ್ಕೊಂಡ್ರೆ ಈಸಿ ಆಗುತ್ತೆ ನಮಗೆ, ಯಾವ್ದು ಬೇಕು ಅಂತ ನೋಡಿಬಿಟ್ಟು ತೊಗೊಳ್ಬೋದು. ಸೊ ಇದೆಲ್ಲ ನಾನು ಅರೇಂಜ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ಇದೆಷ್ಟೇ ಈಗ ಮಾಡಿಟ್ಟಿರೋದು ಮತ್ತೆ ಅದೇ ಪೊಸಿಷನ್ಗೆ ಬಂದಿರುತ್ತೆ, ಆದರೂ ಮಾಡೋಣ ಅಂತ ಕ್ಲೀನ್ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕಿಬಿಟ್ರೆ. ನಾನು ಈವ್ನಿಂಗ್ ಟೈಮು ಈ ಕಡೆದು ಕರ್ಟನ್ನ ಓಪನ್ ಮಾಡಿಬಿಟ್ಟು ಈ ಕಡೆದನ್ನು ಕ್ಲೋಸ್ ಮಾಡ್ತೀನಿ, ಯಾಕಂದರೆ ಇಲ್ಲಿ ಡೈರೆಕ್ಟ್ ವ್ಯೂ ಕಾಣಿಸುತ್ತೆ ನಮ್ಮ ಮನೆ ಒಳಗಡೆ. ಅದಕ್ಕೆ ಅದನ್ನು ಕ್ಲೋಸ್ ಮಾಡಿಕೊಂಡು ಅದನ್ನು ಓಪನ್ ಮಾಡ್ತೀನಿ. ಆ ಕಡೆ ಗೋಡೆ ಇದೆ, ಕಾಣಿಸಲ್ಲ, ಸೊ ಅದನ್ನ ಓಪನ್ ಮಾಡ್ತೀನಿ, ಇದನ್ನು ಕ್ಲೋಸ್ ಮಾಡ್ತೀನಿ. ಆಮೇಲೆ ನಾನು ಇವತ್ತು ವ್ಯಾಕ್ಯೂಮ್ ಕ್ಲೀನ್ ಮಾಡಿಕೊಂಡೆ, ಆ ಕಡೆ ಸ್ವಲ್ಪ ಡಸ್ಟ್ ಯಾಕೋ ತುಂಬ ಅನ್ನಿಸ್ತು, ಹಾಗಾಗಿ ನಾನು ವ್ಯಾಕ್ಯೂಮಿಂದ ಕ್ಲೀನ್ ಮಾಡಿಕೊಂಡೆ ಇವತ್ತು. ಹಾಗೆ ಆಮೇಲೆ ನಾನು ಇದು ಹೆಸರು ಕಾಳನ್ನ ನೆನೆಸಿಟ್ಟಿದ್ದೆ ನಾನು, ನಾಳೆಗೆ ಏನಾದ್ರು ಪಲ್ಯ ಇಲ್ಲ ಸಾಂಬಾರಿಗೆ ಏನಾದ್ರು ಆಗುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಆರವ್ಗೆ ಸ್ವಲ್ಪ ಇದು ಫೇಸ್ ವಾಶು, ಆಮೇಲೆ ಶಾಂಪು, ಆಮೇಲೆ ಬಾಡಿ ವಾಶ್ ಎಲ್ಲ ಖಾಲಿಯಾಗಿತ್ತು. ಬನಾನ ಮತ್ತು ಆ್ಯಪಲು ಸ್ವಲ್ಪ ತರಿಸ್ಕೊಂಡೆ. ಇವತ್ತು ನಾನು ಫ್ರಿಜ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನೋಡಿ, ನಮ್ಮ ಫ್ರಿಡ್ಜ್ ಯಾವ ಥರ ಗೋಡಾನ್ ಥರ ಇದೆ ಅಂತ.
ಎಲ್ಲ ಫ್ರಿಜ್ಜಲ್ಲಿ ನೀಟಾಗಿ ಅರೇಂಜ್ ಮಾಡ್ಕೊಳ್ಳೋಣ, ಇವತ್ತು ಜೋಡಿಸಿ ಇಟ್ಕೊಳ್ಳೋಣ, ಬೇಡದಿರೋದೆಲ್ಲ ತೆಗಿಯೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಗಲೀಜು ಕೂಡ ಆಗಿತ್ತು, ಕ್ಲೀನ್ ಮಾಡ್ಕೋಬೇಕು ಅಂತ. ನೋಡಿ ಏನೇನಿದೆ ಅಂತ ಹೇಳ್ಬಿಟ್ಟು ಎಷ್ಟೊಂದು ಐಟಮ್ಸ್ಗಳಿದ್ದಾವೆ. ಹಪ್ಪಳ ಕೂಡ ನಾನು ಫ್ರಿಜ್ಜಲ್ಲಿ ಇಡ್ತೀನಿ, ಆವಾಗವಾಗ ಯೂಸ್ ಮಾಡ್ತೀವಲ್ಲ ಹಾಳಾಗುತ್ತೆ ಅಂತ ಹೇಳಿಬಿಟ್ಟು. ಆಮೇಲೆ ಕೇಕ್ ಮಾಡೋಕೆ ಐಟಮ್ಸು, ವೆನಿ ವೆನಿಲಾ ವೆಸಲ್ಸು, ಆಮೇಲೆ ಫ್ಲೇವರ್ಸು ಎಲ್ಲನೂ ಇದರಲ್ಲಿ ಇಟ್ಟಿರ್ತೀವಿ. ಸಾಸು, ಸೋಯಾ ಸಾಸು ಎಲ್ಲನೂ ಫ್ರಿಜ್ಜಲ್ಲೇ ಇಡಬೇಕಾಗತ್ತೆ, ಹೊರಗಡೆ ಇಟ್ಟರೆ ಹಾಳಾಗ್ತಾವೆಲ್ಲ ಅಂತ ಹೇಳ್ಬಿಟ್ಟು ನಾನು ಫಸ್ಟು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊತೀನಿ. ಆಮೇಲೆ ನಾನು ಊರಿಂದ ಏನೇನು ಐಟಮ್ಸ್ನ ತೊಗೊಂಬರ್ತೀನಿ ಊರಿಂದ ಬರೋಷ್ಟೊತ್ತಿಗೆ ಅಂತ. ಯಾಕಂದರೆ ನಾನು ಊರಿಗೆ ಹೋಗೋದೇ ರೇರು, ವರ್ಷಕ್ಕೆ ಒಂದು ಸತಿ ಇಲ್ಲ ಎರಡು ಸತಿ ಅಷ್ಟೇ ಹೋಗೋದು. ಹೋದಾಗ ಮನೇಲಿ ಏನೇನು ಬೆಳೆದಿರ್ತಾರೆ, ಸ್ವಲ್ಪ ಐಟಮ್ಸ್ನ ಏನೇನು ಬೇಕಾಗುತ್ತೆ ನನಗೆ ಅಂತ ಹೇಳ್ಬಿಟ್ಟು ತೊಗೊಂಬರ್ತೀನಿ. ಆಮೇಲೆ ಮನೆಯಿಂದ ತರೋದು ಮನೇಲಿ ಬೆಳೆದಿರ್ತಾರಲ್ವ, ಪ್ಯೂರ್ ಆಗಿರುತ್ತೆ ಅಂತ ತೊಗೊಂಬರೋದು. ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿಕೊಂಡು ಅರೇಂಜ್ ಮಾಡೋಷ್ಟೊತ್ತಿಗೆ ಮೇ ಬಿ ಸಾಕಾಗುತ್ತೆ ನನಗೆ, ಯಾಕಂದರೆ ಅಷ್ಟೊಂದು ಐಟಮ್ಸ್ಗಳಿದ್ದಾವೆ ಫ್ರಿಜ್ಜಲ್ಲಿ. ಎಲ್ಲನೂ ಒಂದೊಂದೇ ತೆಗೆದು ಕ್ಲೀನಾಗಿ ಜೋಡಿಸಿ ಆಮೇಲೆ ಯಾವುದಾದ್ರು ಬೇಡ ಅಂತ ನೋಡಿಬಿಟ್ಟು ತೆಗಿ ತೆಗ್ದಿಡೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಅರೇಂಜ್ ಮಾಡ್ತೀನಿ. ಇವತ್ತು ಸ್ವಲ್ಪ ಟೈಮ್ ತಗೊಳುತ್ತೆ ಇದು ನನಗೆ. ಇದನ್ನು ಸ್ವಲ್ಪ ನೀಟಾಗಿ ಒರೆಸ್ಕೊತೀನಿ ನಾನು. ತುಂಬ ತುಂಬ ಏನು ಇಲ್ಲಿ ಫ್ರಿಜ್ಜರಲ್ಲಿ ಏನು ಗಲೀಜಾಗಿಲ್ಲ ತುಂಬ, ಯಾಕಂದರೆ ಇಲ್ಲಿ ನಾವು ಆ ಥರ ಡೈಲಿ ಯೂಸ್ದೇನು ಇಡಲ್ಲ, ತುಂಬ ರೇರಾಗಿ ಯೂಸ್ ಮಾಡೋದನ್ನು ಇಲ್ಲೆಲ್ಲ ಮೇಲೆ ಇಟ್ಟಿರ್ತೀನಿ ನಾನು. ಕೆಳಗಡೆ ಡೋರಲ್ಲಿ ಏನಿದೆ ಡೈಲಿ ಯೂಸ್ ಇರೋದು ತರಕಾರಿ ಎಲ್ಲನೂ ಯೂಸು, ಹಾಲು ಮೊಸರು ಅದೆಲ್ಲ ಇಟ್ಕೊತೀವಿ, ಹಣ್ಣು ಎಲ್ಲನೂ. ಇಲ್ಲಿ ಕಡಿಮೆ ಇಡೋದ್ರಿಂದ ಇಲ್ಲೇನು ಗಲೀಜಾಗಿರಲ್ಲ, ಜಸ್ಟ್ ಇಲ್ಲಿ ಪ್ಯಾಕ್ಗಳು ಮಾತ್ರ ಇಟ್ಟಿರ್ತೀವಲ್ಲೆಲ್ಲ. ಹಾಗಾಗಿ ಇದನ್ನು ಜಸ್ಟ್ ಬೇಗ ಬೇಗ ಕ್ಲೀನ್ ಮಾಡಿಕೊಂಡು ನಾನೆಲ್ಲ ಅದು ಅರೇಂಜ್ ಮಾಡ್ಕೊತೀನಿ. ಇದೆಲ್ಲ ಸ್ಟ್ಯಾಂಡೆಲ್ಲ ಹಾಕ್ಕೊಂಡು. ಇದು ಐಸ್ ಕ್ಯೂಬ್ದು ನಾನು ಇದರಲ್ಲಿ ಹಾಕೇನು ಇಡಲ್ಲ, ಯಾಕಂದರೆ ನಾವೇನು ಯೂಸ್ ಮಾಡ್ಕೊಳ್ಳಲ್ಲ ಐಸ್ ಕ್ಯೂಬ್ನ, ಸೊ ಹಾಗೆ ಇಡ್ತಾಯಿದ್ದೀನಿ. ಆಮೇಲೆ ಇದು ಕೂಡ ಐಸ್ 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 ಕ್ಯೂಬ್ ಮಾಡ್ಕೊಳ್ಳೋಕ್ಕೇ ಫುಲ್ ದೊಡ್ಡದು ವಾಟರ್ ಹಾಕಿಡೋಕ್ಕೇ ಕೊಟ್ಟಿದ್ದಾರೆ. ಬಟ್ ಅದು ನಾನು ಅದೇನು ವಾಟರ್ ಏನು ಹಾಕಿಡಲ್ಲ, ಹಾಗೆ ಇಡ್ತಾಯಿದ್ದೀನಿ. ಇದು ತೊಗರಿಬೇಳೆ ನೋಡಿ, ಊರಿಂದ ತಂದಿರ್ತೀನಿ, ಇಷ್ಟೊಂದಿದೆ, ಇನ್ನೂ ಇತ್ತು ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟಿದೆ, ಅದನ್ನು ತೆಗೆದಿಟ್ಟು ಹೊರಗಡೆ ಇಟ್ಟರೆ ಹಾಳಾಗುತ್ತೆ ಅಂತ ತೊಗರಿಬೇಳೆ. ಹಾಗೆ ಇದು ಶೇಂಗಾ ನೋಡಿ, ಶೇಂಗಾ ಕೂಡ ನಾನು ಊರಿಂದ ತೊಗೊಂಬಂದಿರ್ತೀನಿ ಕಾಳನ್ನ, ನೋಡಿ ಎಷ್ಟಿದೆ ಅಂತ ತಂದು ಈ ಥರ ನಾನು ಇಲ್ಲೆಲ್ಲ ಫ್ರೀಜರಲ್ಲಿ ಸ್ಟೋರ್ ಮಾಡ್ಕೊತೀನಿ. ಎಷ್ಟು ಬೇಕೋ ಅಷ್ಟು ತೆಗೆದಿಟ್ಬಿಟ್ಟು ಎಲ್ಲ ಹೊರಗಡೆ ಇದು ಫ್ರಿಜ್ ಒಳಗಡೆ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಇದು ಏನು ಗೊತ್ತಾ, ಇದು ಪಲ್ಯದಲ್ಲೆಲ್ಲ ಹಾಕ್ತಾರೆ ಗೊತ್ತಾ, ಚಟ್ನಿ ಪೌಡರು ಬ್ಲ್ಯಾಕ್ ಕಲರ್ದು, ಏನು ಹುಚ್ಚೆ ಹುಚ್ಚೆಳ್ಳೇನೋ ಅಂತ ಹೇಳ್ತಾರೆ ಅದು. ಇದು ಇದು ಕಾಳು ನೋಡಿ, ಇದು ನಿಮ್ಗೆ ಗೊತ್ತಿದೆನಾ, ಪಲ್ಯಗೆಲ್ಲ ಹಾಕಿದರೆ ಸಖತ್ ಟೇಸ್ಟ್, ಆಮೇಲೆ ಹೆಲ್ತಿ ಕೂಡ ಒಳ್ಳೆಯದಂತೆ ಇದು. ಹಾಗಾಗಿ ನಾನು ಊರಿಂದ ಬರ್ತಾ ಸ್ವಲ್ಪ ತೊಗೊಂಬಂದು ಇಟ್ಕೊತಿದ್ದೀನಿ, ನಮ್ಮೂರಲ್ಲೆಲ್ಲ ಸಿಗುತ್ತೆ ಇದು. ಆಮೇಲೆ ನೋಡಿ ಇದು ಅರಿಶಿನ ಪೌಡರು, ಇದು ಪ್ಯೂರಾಗಿ ಅರಿಶಿನ ಬೇರನ್ನ ಅವರೇ ಬೆಳೆದ್ಬಿಟ್ಟು ಪೌಡರ್ ಮಾಡಿ ಕ ಮಾರ್ತಾರೆ ಇಲ್ಲಿ ಊರಲ್ಲಿ. ಸೊ ನಾನು ಅಲ್ಲಿಂದ ಒಂದು ಕೆ ಜಿ ತಂದಿದ್ದೆ, ಎಷ್ಟು ಉಳ್ಕೊಂಡಿದೆ. ಆಮೇಲೆ ಇದು ಮೆಣಸಿನ ಕಾಳು ಪೌಡರು, ನಾನು ಈ ಥರ ಪೌಡರ್ ಮಾಡಿಟ್ಕೊಂಡಿರ್ತೀನಿ, ಇದು ಮನೆಯದೇ. ಆಮೇಲೆ ಇದು ಒಣ ದ್ರಾಕ್ಷಿ ನೋಡಿ, ಇದು ಒಣ ದ್ರಾಕ್ಷಿನೂ ಊರಿಂದನೇ ತೊಗೊಂಬಂದಿದ್ದು. ತುಂಬ ತಂದಿರ್ತೀನಿ, ಅಲ್ಲೆಲ್ಲ ತುಂಬ ಇರುತ್ತಲ್ವ, ಸೊ ತೊಗೊಂಬಂದು ಇಟ್ಕೊತೀನಿ, ತಿನ್ನೋಕ್ಕೆ ಬೇಕಾಗುತ್ತೆ ಡ್ರೈ ಫ್ರೂಟ್ಸ್ ಎಲ್ಲ ಅಂತ ಹೇಳಿಬಿಟ್ಟು. ಆಮೇಲೆ ಇದು ಕಡಲೆಬೇಳೆ ನೋಡಿ, ಇದೆಲ್ಲ ಐಟಮು ಮನೆಯಲ್ಲೇ ಬೆಳೆದಿರೋದು. ಇದನ್ನು ನಾನು ಎಷ್ಟು ಬೇಕಷ್ಟು ತೊಗೊಂಡು ಎಲ್ಲನೂ ಈ ಥರ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಹೊರಗಡೆ ಇಟ್ಟರೆ ಹಾಳಾಗ್ಬಿಡುತ್ತೆ, ಅದು ತಂದು ವೇಸ್ಟ್ ಆಗುತ್ತೆ. ಆಮೇಲೆ ಇದು ಖಾರ ಪೌಡರ್ ನೋಡಿ, ಅಚ್ಚ ಖಾರ ಪೌಡರು, ಇದನ್ನು ಕೂಡ ನಾನು ಮಸಾಲ ಖಾರನ ಊರಿಂದ ತೊಗೊಂಬಂದಿರ್ತೀನಿ, ತಂದು ಇಟ್ಕೊಂಡಿದ್ದೀನಿ. ಹಾಗೆ ಇದು ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಕೂಡ ಕಡಲೆಬೇಳೆ ಇರುತ್ತಲ್ಲ ಮನೇಲಿ, ಅದನ್ನೇ ಪ ಹಿಟ್ಟು ಮಾಡಿಸ್ಕೊಂಡು ತೊಗೊಂಬಂದಿರ್ತೀನಿ. ಆಮೇಲೆ ಇದು ಕೊಕೊನಟ್ ಆಯಿಲು ನೋಡಿ, ಇದು ಎಕ್ಸ್ಟ್ರಾ ಇದೆ ಅಂತ ತೆಗೆದು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಹೊರಗಡೆ ಇಟ್ಟರೆ ಇದು ಸ್ಮೆಲ್ ಬರುತ್ತೆ ಅಂತ. ಆಮೇಲೆ ಅದು ಕೊಕೊನಟ್ ಆಯಿಲ್ ಕೂಡ ಮನೆಯದೇ. ಆಮೇಲೆ ಇದು ಗೀ ನೋಡಿ, ಇದು ಬಫೆಲೋದು ಗೀ. ಇದು ನಾನು ಯಾರೂ ಕೊಡಲ್ಲ, ನಾವು ಮಾತ್ರ ಯೂಸ್ ಮಾಡ್ಕೊತೀವಿ, ದೊಡ್ಡವರು ಅಡುಗೆ ಹಾಕೋಕ್ಕೆ ಮಾಡೋಕ್ಕೆ ಎಲ್ಲ. ಆರೋಗೆ ನಾನು ಕೌ ಗೀನ ಕೊಡೋದು, ಇದನ್ನು ಕೊಡಲ್ಲ ಅವನಿಗೆ ನಾನು. ಸೊ ನೆಕ್ಸ್ಟ್ ಏನು ಅಂದರೆ ತೋರಿಸ್ತೀನಿ ಬನ್ನಿ, ಇನ್ನು ಏನೇನು ಐಟಮ್ ಇದ್ದಾವೆ ಅಂತ. ತುಂಬ ಐಟಮ್ಸ್ ಇದ್ದಾವೆ ಅಲ್ಲಿ. ಮತ್ತು ಇಲ್ಲಿ ನೋಡಿ, ಇದು ಎಲ್ಲ ಫ್ರಿಜ್ ಮ್ಯಾಗ್ನೆಟ್ಸು, ಸ್ಮೈಲಿ, ಫ್ರಾಗು, ಆಮೇಲೆ ಸ್ಟ್ರಾಬೆರಿ, ಕ್ಯಾರೆಟ್, ಮತ್ತು ಇಲ್ಲಿ ಬನ್ನಿ ಫೇಸಸ್ ಇದೆ ಎರಡು, ಆಮೇಲೆ ವಾಟರ್ ಮೆಲನ್, ಪೈನಾಪಲ್. ಸೊ ಈ ಥರ ಆರೋ ಒಂದೆಲ್ಲನೂ ಇದ್ದಾವೆ. ಇದು ಸೌಂಡ್ ಸಣ್ಣಗಿರ್ತಾವನು, ಒಂದು ವರ್ಷದವನಿದ್ದ ಆವಾಗ ತೊಗೊಂಬಂದಿದ್ದು. ಆಮೇಲೆ ಇದು ಕೃಷ್ಣನ್ ನಾನು ತೊಗೊಂಡಿದ್ದು. ಆಮೇಲೆ ಇದು ನೋಡಿ, ಇದೇನಂದರೆ ತುಂಬ ಮೆಮೊರೇಬಲ್ ನನಗೆ. ನಾನು ಯುರೋಪ್ಗೆ ಹೋದಾಗ ನಾನು ಇದನ್ನು ಫ್ರಿಜ್ ಮ್ಯಾಗ್ನೆಟ್ನ ತೊಗೊಂಬಂದಿದ್ದೆ, ಜಸ್ಟ್ ಮೆಮೊರಿಗೆ ಇರಲಿ ಅಂತ ಹೇಳ್ಬಿಟ್ಟು. ಯುರೋಪಲ್ಲಿ ಪ್ರಾಹ ಅಂತ ಹೇಳಿಬಿಟ್ಟು ಒಂದು ಸಿಟಿ ಇದೆ, ಅಲ್ಲಿ ನಾನು ಇದನ್ನ ಪರ್ಚೇಸ್ ಮಾಡಿದ್ದು. ಆಮೇಲೆ ಬ್ಲಿಂಕಿಟ್ ನೋಡಿ, ಬ್ಲಿಂಕಿಟ್ಟಲ್ಲಿ ನಾವು ಜಾಸ್ತಿ ಐಟಮ್ಸ್ ಯಾವಾಗಲೂ ತರಿಸ್ತಿರ್ತೀವಿ ಅಂತ ಅವರು ಕೂಡ ಒಂದು ಗಿಫ್ಟ್ ಮ್ಯಾಗ್ನೆಟ್ನ ಕೊಟ್ಟಿದ್ದಾರೆ, ಅಂಟಿಸಿದ್ದೀನಿ. ಈ ಥರ ನಂದು ಯುರೋಪ್ದು ಮೆಮೊರಿ ಇತ್ತು. ಆಮೇಲೆ ಹಪ್ಪಳನ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ಹಾಳಾಗುತ್ತೆ ಅಂತ ಹೇಳಿಬಿಟ್ಟು. ಇದು ನೋಡಿ ಧನಿಯಾ ಕಾಳು ಕೂಡ ನಾವು ಊರಿಂದ ತರ್ತೀನಿ, ಬಟ್ ಈ ಸರಿ ನಾನು ಶಾಪಲ್ಲಿ ತೊಗೊಂಡಿದ್ದೀನಿ, ಯಾಕಂದರೆ ಊರಲ್ಲಿ ಈ ಸರಿ ಬೆಳೆದಿಲ್ಲ ಅಂತ ಹೇಳಿಬಿಟ್ಟು. ಈ ಸರಿ ನಾನು ಸ್ವಲ್ಪ ಎಗ್ ಖಾಲಿ ಆಗಿತ್ತು ಅಂತ ಹೇಳಿ ಸ್ವಲ್ಪ ಎಗ್ನ ತರಿಸ್ಕೊಂಡೆ. ಹಾಗೆ ಇಲ್ಲಿ ನೋಡಿ, ಇದು ಬನ್ಸಿ ರವೆ ಅಂತ, ಇದನ್ನು ಕೂಡ ನಾವು ಊರಿಂದ ತಂದಿಟ್ಕೊಂಡಿದ್ದೀನಿ. ಆಮೇಲೆ ಗೋಧಿ ಬೆಳೀತಾರಲ್ಲ, ಗೋಧಿನ ಕಾಳು ಮಾಡ್ಕೊಂಡು, ಹಾಗೆ ಕಡಲೆ ಕಾಳು, ಹಾಗೆ ಇದು ಇಡ್ಲಿ ರವೆ ಇಷ್ಟೊಂದಿತ್ತು, ಇಷ್ಟು ಖಾಲಿ ಆಗಿದೆ ಈಗ. ಆಮೇಲೆ ನೋಡಿ ಫ್ರಿಜ್ನೆಲ್ಲ ಅರೇಂಜ್ ಮಾಡಿದೆ ನೋಡಿ ಯಾವ ಥರ ಅಂತ ಕ್ಲೀನ್ ಮಾಡ್ಕೊಂಡು ಇನ್ನು ಅರೇಂಜ್ ಮಾಡ್ಕೋಬೇಕು. ಇದೆಲ್ಲ ತೆಗಿತೀನಿ ಫಸ್ಟು, ತೆಗೆದ್ಬಿಟ್ಟು ಇದನ್ನು ಇದು ಹುಳಿ ಕೂಡ ನಾನು ಊರಿಂದನೇ ತರೋದು ನೋಡಿ. ಇದು ಹುಳಿ ಈ ಥರ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ, ಸ್ವಲ್ಪ ಸ್ವಲ್ಪ ಹೊರಗಡೆ ತೆಗೆದು. ಆಮೇಲೆ ಪೆಪ್ಪರು, ಇದು ಕೂಡ ಊರಿಂದನೇ.
ಈ ಥರ ನಾನು ಪೆಪ್ಪರ್ ಸೊಪ್ಪು ಸ್ವಲ್ಪ ಹೊರಗಡೆ ಇಟ್ಕೊಂಡಿರ್ತೀನಿ, ಮಿಕ್ಕಿದೆಲ್ಲ ಫ್ರಿಜ್ಜಲ್ಲಿ. ಆಮೇಲೆ ಮೆಂತೆ ಕಾಳು ಕೂಡ ಬೆಳೀತಾರೆ, ಮೆಂತೆ ಸೊಪ್ಪು ಬೆಳೀತಾರಲ್ಲ, ಸೊ ಅದು ಕಾಳನ್ನ ಮಾಡಿ ಇಟ್ಕೊಂಡಿರ್ತಾರೆ. ಸೊ ನಮ್ಗೆ ಬೇಕಾಗುತ್ತಲ್ಲ ಅಂತ ತರ್ತೀವಿ. ರೈಸ್ ಕೂಡ ಊರಿಂದನೇ, ಅಂದರೆ ಡೈಲಿ ಯೂಸ್ಗೆ ನಾನು ಬೇರೆ ರೈಸ್ ತರ್ತೀನಿ. ಇದರ ಗೋ ಇದು ಅಂದರೆ ದೋಸೆ ಇಡ್ಲಿಗೆಲ್ಲ ಇದು ರೈಸು ಯೂಸ್ ಮಾಡ್ಕೊತೀವಿ ಊರಿಂದ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಊರಿಂದ.
ಮತ್ತು ಶೇಂಗಾ ನೋಡಿ, ಇದು ಕೂಡ ತಂದು ಇಟ್ಕೊಂಡಿರ್ತೀನಿ ಊರಿಂದು.
ಆಮೇಲೆ ಇದೂ ಊರಿಂದನೇ ಕಾಳು, ಇದು ಕಾಳು ಏನಂತಾರೆ ಅಂತ ಹೆಸರು ಗೊತ್ತಿಲ್ಲ. ಆಮೇಲೆ ಶಾವಿಗೆ ನೋಡಿ, ಶಾವಿಗೆ ನಾನು ಮೊನ್ನೆ ತೋರಿಸಿದ್ದೆ ನಿಮಗೆ, ಶಾವಿಗೆನ ಮಾಡಿಸಿಟ್ಟಿರ್ತಾರೆ ತೊಗೊಂಬಂದು. ಕೊಕೊನಟ್ಟು, ಆಮೇಲೆ ಇದು ಶೀಗೆಕಾಯಿ ನೋಡಿ, ಶೀಗೆಕಾಯಿ ಕೂಡ ತೊಗೊಂಬಂದಿದ್ದೀನಿ ನಾನು. ಇದು ಊರಲ್ಲಿ, ಬಟ್ ಶಾಪಿಂದ ತಂದಿರೋದು ಶೀಗೆಕಾಯಿನ. ಹಾಗೆ ಇದು ನುಗ್ಗೆ ಸೊಪ್ಪು ನೋಡಿ, ನಾನು ಮನೆ ಊರಲ್ಲಿ ತುಂಬ ಗಿಡಗಳಿದ್ದಾವೆ ಅಂತ ಹೇಳ್ಬಿಟ್ಟು ಅದನ್ನು ಸೊಪ್ಪನ್ನೆಲ್ಲ ಒಣಗಿಸ್ಬಿಟ್ಟು ತೊಗೊಂಬಂದಿದ್ದೀನಿ ಬರ್ತಾ. ಹಾಗೆ ಕರಿಬೇವು ಸೊಪ್ಪು ಕೂಡ ಹಾಗೆ ತುಂಬ ಇರುತ್ತೆ, ಹಾಗಾಗಿ ಒಣಗಿಸ್ಕೊಂಡು ತೊಗೊಂಬಂದಿದ್ದೀನಿ ಬೇಕಾಗತ್ತೆ ಅಂತ ಹೇಳಿಬಿಟ್ಟು. ಸೊ ಇಷ್ಟೆಲ್ಲ ಐಟಮ್ಸು. ಹಾಗೆ ಶುಗರ್ ಕೂಡ ನಾವು ತೊಗೊಂಬಂದಿರ್ತೀನಿ, ಯಾಕಂದರೆ ಕಬ್ಬು ಬೆಳೀತಾರೆ ನಮ್ಮ ಮನೇಲಿ, ಕಬ್ಬಿಂದ ಫ್ಯಾಕ್ಟ್ರಿಗೆ ಕಳಿಸ್ತಾರಲ್ಲ, ಫ್ಯಾಕ್ಟ್ರಿಯಿಂದ ಶುಗರ್ನ ಇವ್ರಿಗೆ ಕಳಿಸ್ತಾ ಇರ್ತಾರೆ. ಸೊ ಆಮೇಲೆ ಪಿಕಲ್ ನೋಡಿ, ಪಿಕಲ್ ಕೂಡ ಮನೇಲಿ ಮಾಡಿದ್ದು. ಇದು ಕೊಕೊನಟ್ ಇರುತ್ತಲ್ವ ಮನೆ ಕೊಕೊನಟ್ಟು, ಅದು ಡ್ರೈ ಆಗಿರ್ತವಲ್ಲ ಕೆಲವೆಲ್ಲ, ಸೊ ಅದನ್ನು ನಾನು ತೆಗೆದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ, ಪಲ್ಯಗೆಲ್ಲ ಹಾಕೋಕ್ಕಾಗುತ್ತೆ ಅಂತ ಹೇಳಿಬಿಟ್ಟು ಈ ಥರ ನೋಡಿ. ಸೊ ಈ ಥರ ಎಲ್ಲ ಊರಿಂದ ತಂದರೆ ಎಷ್ಟೊಂದು ತುಂಬ ಯೂಸ್ ಆಗುತ್ತೆ. ಆಮೇಲೆ ಸಮ್ಟೈಮ್ಸ್ ಏನು ಗೊತ್ತಾ, ಖಾಲಿಯಾಗಿರುತ್ತೆ, ನಾನು ಅಂಗಡಿಯಿಂದನೂ ತರ್ತೀನಿ. ಆಮೇಲೆ ಇದು ಇದು ನೋಡಿ ಹೆಸರು ಕಾಳು, ಈ ಸತಿ ನಾನು ಅಂಗಡಿಯಿಂದ ತಂದಿದ್ದೀನಿ, ಹೋದ ಸತಿ ನಾನು ಮನೆಯಿಂದನೇ ತಂದಿದ್ದೆ. ಇದು ಕೂಡ, ಇದು ಏನಂತ ಗೊತ್ತಾ, ಈ ಕಾಳು ಇದು ಕೂಡ ಮನೆಯಿಂದ ಸಿಗುತ್ತೆ ನಮಗೆ. ಈ ಸತಿ ನಾನು ಅಂಗಡಿಯಿಂದ ತಂದಿದ್ದೀನಿ ಹೆಸರು ಕಾಳು ಮತ್ತು ಇದೆರಡೂ, ಅದೆರಡೂ ಊರಲ್ಲಿ ಸಿಗುತ್ತೆ ನನಗೆ. ಇದರಲ್ಲಿ ನಾನು ಎಗ್ಗಿಟ್ಕೊತೀನಿ, ಇದರಲ್ಲಿ ಯಾಕಂದರೆ ಒಂದು ಎರಡು ಡಜನ್ವರೆಗೂ ಹಿಡ್ಸತ್ತೆ. ಹಂಗಾಗಿ ಇದು ನೋಡಿ ಗೋಧಿ ಹಿಟ್ಟು, ಇದರಷ್ಟು ನಾವು ಆಲ್ರೆಡಿ ಯೂಸ್ ಮಾಡಿದ್ದೀನಿ ತಂದಿರೋದನ್ನು, ಇಷ್ಟು ಇನ್ನೂ ಉಳಿದಿದೆ. ಇದನ್ನು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ನಾನು ಇಟ್ಕೊತೀನಿ ನೀಟಾಗಿ ಅರೇಂಜ್ ಮಾಡಿಕೊಂಡು. ಇಲ್ಲಿ ಕೆಳಗಡೆ ಪೋರ್ಷನ್ನು ತುಂಬ ಗಲೀಜಾಗಿರುತ್ತೆ, ಯಾಕಂದರೆ ನಾವು ಡೈಲಿ ಯೂಸ್ ಮಾಡ್ತೀವಲ್ಲ, ತೆಗೆಯೋದು ಇಡೋದು ಎಲ್ಲನೂ. ಹಾಗಾಗಿ ಇದನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇರ್ಬೇಕು ಕೆಳಗಡೆ ಇದು ಡೋರ್ನ ಅವಾಗವಾಗ. ಆಮೇಲೆ ಯಾರೋ ಸ್ಕೂಲಲ್ಲಿ ಬರೆದು ಕೊಟ್ಟಿರ್ತಾರೆ ನೋಟ್ನ, ಏನು ಹೋಮ್ವರ್ಕ್ ಇದೆ ಅಂತ ಈ ಥರ ನೋಡಿ. ಸೊ ಇದಾಗಿತ್ತು ನನ್ನ ಇವತ್ತಿನ ಮಿನಿ ಬ್ಲಾಗ್. ನೋಡಿ ನಾನು ಎಷ್ಟೆಲ್ಲ ಐಟಮ್ಸ್ನ ಊರಿಂದ ತಂದಿರ್ತೀನಿ ಅಂತ. ಅದು ಖಾಲಿ ಆದ ತಕ್ಷಣ ನಾನು ಮತ್ತೆ ಊರಿಗೆ ಹೋಗೋಕ್ಕಾಗಲ್ಲ, ನಾನು ಮತ್ತೆ ಶಾಪಿಂದ ತರಿಸ್ಕೊತೀವಿ. ಯಾಕಂದರೆ ನಾವು ಊರಿಗೆ ಹೋಗೋದು ರೇರ್ ಅಲ್ವಾ, ಹಾಗಾಗಿ ಹೋದಾಗಲೇ ನಾನು ಜಾಸ್ತಿ ತಂದು ಇಟ್ಕೊಂಡಿರ್ತೀನಿ ಸ್ಟಾಕ್ನ. ಆಮೇಲೆ ಖಾಲಿ ಆದಮೇಲೆ ಶಾಪಲ್ಲಿ ಪರ್ಚೇಸ್ ಮಾಡ್ತೀವಿ ನಾವು. ಊರಿಂದ ತೊಗೊಂಬಂದು ಇಟ್ಕೊಳ್ಳೋದು ತುಂಬ ಒಳ್ಳೇದು, ಯಾಕಂದರೆ ನಮಗೆಲ್ಲ ಪ್ಯೂರಾಗಿ ಸಿಗುತ್ತೆ. ಇಲ್ಲಿ ಶಾಪಲ್ಲೆಲ್ಲ ಯಾವ ಥರ ಇರುತ್ತೆ ಅಂತ ಗೊತ್ತಿರಲ್ಲ, ಆಮೇಲೆ ಪಾಲಿಶ್ ಎಲ್ಲ ಏನೂ ಇರಲ್ಲ ಮನೆಯಿಂದ ತರೋ ವಸ್ತುಗಳು. ಹಾಗಾಗಿ ಇಲ್ಲೆಲ್ಲ ಪಾಲಿಷ್ ಮಾಡಿಟ್ಟಿರ್ತಾರಲ್ಲ, ಸೊ ಅದು ಹೆಲ್ತಿಗೆ ಒಳ್ಳೆಯದು ಮನೆಯಿಂದ ತಂದು ಇಟ್ಕೊಳ್ಳೋದು ಅಂತ ನನ್ನ ಅನಿಸಿಕೆ. ಮತ್ತು ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾಳೆ ಸಿಗ್ತೀನಿ. ಎಲ್ಲರಿಗೂ ಬಾಯ್.